ಇತ್ತ BJP ಮಂಡಿಸಿದ ನಿರ್ಣಯಕ್ಕೆ ಡಿಸಿಎಂ dk shivakumar ಕೂಡ ಟಾಂಟ್ ಕೊಟ್ಟಿದ್ದಾರೆ. BJP ನಿರ್ಣಯ ಮಂಡಿಸಿದ್ರು ಹೌಸ್ ಆರ್ಡರ್ನಲ್ಲಿ ಇರಲಿಲ್ಲ. ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಆಗುವ ಅನ್ಯಾಯವನ್ನ ನಾವು ಹೇಳಿದ್ದೇವೆ ಅಷ್ಟೇ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ತಾರತಮ್ಯ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಮಾತನಾಡಿದ್ದೇವೆ. ನಮ್ಗೆ ಎಷ್ಟು ಲಾಸ್ ಆಗಿದೆ, ಆದ್ರೂ ಕೂಡ ಅವರ ಸಂಸದರು ಬಾಯಿ ಬಿಡ್ತಾ ಇಲ್ಲ. ಆದ್ರೆ ಈಗ ಕೇಂದ್ರದ ಪರವಾಗಿ ವಕಾಲತ್ತು ವಹಿಸ್ತಿದ್ದಾರೆ. ನಮ್ಮ ಪಾಲು, ನಮ್ಮ ತೆರಿಗೆ, ನಮ್ಮ ಹಣ, ನಮ್ಮ ಹಕ್ಕು ಕೊಡಿ ಅಂತ ಕೇಳ್ತಿದ್ದೇವೆ ಅಷ್ಟೇ. ವಿಧಾನಸೌಧದಲ್ಲಿ ನಾವೆಲ್ಲರೂ ಕೂಡ ಸೇರಿ ಪಾಸ್ ಮಾಡಿದ್ದೇವೆ ಅಂತ dk shivakumar ಅವರು BJP ಮಂಡಿಸಿದಂತಹ ನಿರ್ಣಯಕ್ಕೆ ಟಾಂಟ್ ಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ.
ಹೌಸ್ ಆರ್ಡರ್ ಇಲ್ಲ. ನಾವು ನಿರ್ಣಯವನ್ನ ಕಾನೂನು ಚೌಕಟ್ಟಿನಲ್ಲಿ ನಾವು ಮಂಡಿಸಿದ್ದೀವಿ, ನಮ್ಮ ನೋವನ್ನು ಹೇಳ್ಕೊಂಡಿದ್ದೀವಿ. ನಮ್ಮ ರಾಜ್ಯಕ್ಕೆ BJP ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋದ ಅನ್ಯಾಯದ ಬಗ್ಗೆ ನಾವು ಹೇಳಿದ್ದೀವಿ. ಅದಕ್ಕೆ ಅವರು ಧ್ವನಿ ಕೂಡಿಸ್ಬೇಕು. ಅವರು ನಮಗೆ ಎಷ್ಟು ಲಾಸ್ ಆಗಿದೆ ಅನ್ನೋದನ್ನ ಅವರು ಹೋರಾಟ 26 ಜನ MPನೂ ಬಾಯ್ಬಿಡ್ಲಿಲ್ಲ. ನಿಮ್ಗೆಲ್ಲ ನೆನಪಿರ್ಬೇಕು, basavaraj bommai ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ವಿಧಾನಸೌಧದಲ್ಲೇ ಅವರೇ ಅಫಿಷಿಯಲ್ ಆಗಿ ನಾವೆಲ್ಲ ಸೇರಿ ಒಟ್ಟಿಗೆ ಹೋರಾಟ ಮಾಡಬೇಕು ಅಂತೇಳಿ bommai ಅವರೇ ಹೇಳಿಕೆಯನ್ನ ಕೊಟ್ಟಿದ್ದು. ಕೃಷ್ಣ ಬೈರೇಗೌಡರು siddaramaiah ನವರು ಇಬ್ಬರು ವಿರೋಧ ಪಕ್ಷದಲ್ಲಿ ಇದ್ದಾಗ ಮಾಡಿದಂಥ ಪ್ರಸ್ತಾವನೆಗೆ ಅವರೇ ಹೇಳಿಕೆ ಕೊಟ್ಟಿದ್ದ ದಾಖಲೆ ನಿಮ್ಗೆಲ್ಲ ಗೊತ್ತಿದೆ. ಅಸೆಂಬ್ಲಿಲಿ ಬೇಕಾದ್ರೆ ವಿತ್ ಡೇಟ್ ಎಲ್ಲ ಟೈಮು ಎಲ್ಲ ಗಳಿಗೆ ಎಲ್ಲ ಸೇರಿ ನಿಮ್ಗೆ ಟ್ವೀಟ್ ಮಾಡ್ತೀನಿ. ಸೊ ಅವ್ರು ಹೇಳ್ಕೊಟ್ಟಿದ್ದು ನಾವು ಹೋರಾಟ ಮಾಡಬೇಕು ಅಂತಂದಾಗ ನೀವು ಜೊತೆಗೆ ಹೋರಾಟ ಮಾಡಿ ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ನಾವು ನಮ್ಮ ಪಾಲು, ನಮ್ಮ ತೆರಿಗೆ, ನಮ್ಮ ಹಣ, ನಮ್ಮ ಹಕ್ಕು ಅದನ್ನ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇದನ್ನ ವಿಧಾನಸೌಧದಲ್ಲಿ ನಾವೆಲ್ಲ ಸೇರಿ ಒಕ್ಕೂಲದಿಂದ ನಾವು ಇದನ್ನ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅವ್ರು ಎಲ್ಲಿ ನಿರ್ಣಯ ಮಂಡಿಸಿದ್ರು? ಹೌಸ್ ಆರ್ಡರ್ ಇಲ್ಲ. ನಾವು.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಲೈವ್ ಜಾಯಿನ್ ಆಗಿದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ ಕೇಂದ್ರದ ಪರ ವಿರೋಧ ನಿರ್ಣಯ ಮಂಡನೆಯ ವಾರ್ ಜೋರಾಗಿದೆ. ಒಂದ್ ಕಡೆ ಕೇಂದ್ರ ಸರ್ಕಾರದ ವಿರುದ್ಧ Congress ನ ನಾಯಕರು ತಾರತಮ್ಯದ ಆರೋಪವನ್ನ ಮಾಡ್ತಾ ಇದ್ರೆ, ನಿರ್ಣಯ ಮಂಡನೆ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ BJP ಸಮರ್ಥನೆ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಏನೆಲ್ಲ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಸೌಖ್ಯ, ನಿನ್ನೆ ಏಕಾಏಕಿ Congress ಸರ್ಕಾರ ನಿರ್ಣಯವನ್ನ ಮಂಡಿಸುತ್ತೆ ಕೇಂದ್ರ ಸರ್ಕಾರದ ವಿರುದ್ಧ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ, GST ಬಾಕಿಯನ್ನ ಕೊಡ್ತಾ ಇಲ್ಲ, ಬರ ಪರಿಹಾರ ವಿಚಾರದಲ್ಲಿ ಕೇಂದ್ರ ಅನುದಾನವನ್ನ ಕೊಡ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಆ ಒಂದು ನಿರ್ಣಯವನ್ನ ತಾರತಮ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ನಿರ್ಣಯವನ್ನ ಪಾಸ್ ಮಾಡುತ್ತೆ, ಅಂಗೀಕಾರ ಮಾಡುತ್ತೆ. ಇದು ಅಜೆಂಡಾದಲ್ಲಿ ಹಾಕಿರೋದಿಲ್ಲ. ಯಾವಾಗಲೇ ಆಗಲಿ ನಿಮಗೆ ವಿಧೇಯಕವನ್ನ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಅಜೆಂಡಾದಲ್ಲಿ ಹಾಕ್ಲಾಗತ್ತೆ. ಅಂದ್ರೆ ಇಂಥ ಶಾಸಕರು ಇಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಇಂಥ ಶಾಸಕರು ಈ ಗುರುತಿನಡಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಇಂಥ ವಿಧೇಯಕಗಳು ನಾಳೆ ಮಂಡನೆಯಾಗಲಿದೆ, ಈ ರೀತಿಯಾಗಿ ಒಂದು ಅಜೆಂಡಾವನ್ನ ರೆಡಿ ಮಾಡಲಾಗಿರುತ್ತೆ. ಆ ಅಜೆಂಡಾದಲ್ಲಿ ಹಾಕಿದ್ರೆ ಆಗ ಆ ವಿಷಯದ ಬಗ್ಗೆ ವಿಧೇಯಕವನ್ನ ಮಂಡನೆ ಮಾಡಿದಾಗ ಅದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಸಮಗ್ರವಾಗಿ ಚರ್ಚೆಗಳಾಗತ್ತೆ, ಪರವಿರೋಧ ಅಭಿಪ್ರಾಯಗಳು ಅಲ್ಲಿ ವ್ಯಕ್ತವಾಗತ್ತೆ, ಯಾವುದು ಕೂಲಂಕುಷವಾಗಿದೆ, ಯಾವುದನ್ನ ಆ ವಿಧೇಯಕದಲ್ಲಿ ಏನಾದರೂ ಸರಿ ಇದೆಯಾ ತಪ್ಪಿದೆಯಾ ಅದನ್ನ ತೆಗೆದು ಹಾಕೋದಕ್ಕೆ ಅವಕಾಶಗಳಿರುತ್ತೆ.
ಸದನದಲ್ಲಿ ಯಾವುದು ಕೂಲಂಕುಷವಾಗಿದೆ
ಆದ್ರೆ ಅಜೆಂಡಾದಲ್ಲಿ ಸರ್ಕಾರ ಅದನ್ನ ಹಾಕಿರೋದಿಲ್ಲ. ನಂತರ ಸಂಜೆ ಏಕಾಏಕಿ ಆ ವಿಧೇಯಕವನ್ನ ತಂದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ನಿರ್ಣಯವನ್ನ ಮಂಡನೆ ಮಾಡುತ್ತೆ. ಇದು ನೀವು ಅಜೆಂಡಾದಲ್ಲಿ ಹಾಕಿಲ್ಲ, ಈ ರೀತಿಯಾಗಿ ಅಜೆಂಡಾದಲ್ಲಿ ಹಾಕಿದ್ರೆ ನಾವು ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ವಿ, ಅದನ್ನ ವಿರೋಧಿಸ್ಬೇಕಾ ಅಥವಾ ಪರವಾಗಿ ಮಾತನಾಡಬೇಕಾ ಅನ್ನುವಂಥದ್ದು ನಮಗೆ ನಾವು ಮಾಡ್ತಾ ಇದ್ವಿ. ಆದ್ರೆ ನೀವು ಈ ರೀತಿಯಾಗಿ ತಂದು ಹಾಕಿದ್ರೆ ನಾವು ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ ಅಂತೇಳಿ BJP ಶಾಸಕರು ನೆನ್ನೆ ಆಕ್ರೋಶವನ್ನ ಹೊರಹಾಕಿದ್ರು, ಸದನದ ಬಾವಿಗಿಳಿದು ಧರಣಿಯನ್ನ ಮಾಡಿದ್ರು. ಇವತ್ತು ಬೆಳಗ್ಗೆ ಕಲಾಪ ಪ್ರಾರಂಭ ಆಗ್ತಿದ್ದಾಗೆ ಮತ್ತೆ ಧರಣಿಯನ್ನ BJP JDS ಶಾಸಕರು ಸದನದ ಬಾವಿಗಿಳಿದು ಧರಣಿಯನ್ನ ಮಾಡ್ತಾರೆ. ಕೇಂದ್ರ ಸರ್ಕಾರದ ವಿರುದ್ಧ ನೀವು ತಂದಿರುವಂತಹ ನಿರ್ಣಯವನ್ನ ವಾಪಸ್ ಪಡ್ಕೊಳ್ಬೇಕು ಅನ್ನುವಂತಹ ಆಗ್ರಹವನ್ನ ಮಾಡ್ತಾರೆ. ಆಗ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, HK Patil ಅವರು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, ಕೃಷ್ಣ ಬೈರೇಗೌಡರು ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಕೇಂದ್ರದಿಂದ ಇವತ್ತು ಸಾಕಷ್ಟು ಅನ್ಯಾಯ ಆಗ್ತಾ ಇದೆ, ಅಂಕಿ ಅಂಶಗಳ ಸಮೇತ ನಾವು ಅದನ್ನ ನಿಮ್ಗೆ ತಿಳಿಸಿದ್ವಿ, ಆದ್ರೆ ಕೇಂದ್ರದ ಮೇಲೆ ನೀವು ಒತ್ತಡವನ್ನ ತರುವಂತ ಪ್ರಯತ್ನವನ್ನ ಮಾಡಲಿಲ್ಲ. ರಾಜ್ಯದ 25 ಸಂಸದರು ಇವತ್ತಿನವರೆಗೆ ಪ್ರಧಾನಿಯವರ ಮುಂದೆ ಯಾವುದೇ ವಿಚಾರ, ರಾಜ್ಯದ ವಿಚಾರ ಬಂದಾಗ, ರಾಜ್ಯಕ್ಕೆ ಧಕ್ಕೆ ಆದಂತ ವಿಚಾರಗಳು ಬಂದಾಗ ಎಲ್ಲೂ ಕೂಡ ಧ್ವನಿಯನ್ನ ಎತ್ತಿಲ್ಲ. ಆ ಕಾರಣಕ್ಕೆ ನಾವು ಈ ಒಂದು ನಿರ್ಣಯವನ್ನ ಮಂಡನೆ ಮಾಡಿ ಅಂಗೀಕಾರ ಮಾಡಿದ್ದೇವೆ ಅನ್ನುವಂಥ ಒಂದು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಅದಕ್ಕೆ BJP ಶಾಸಕರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ, ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾರೆ. ನಂತರ ಖಾಸಗಿ ವಿಧೇಯಕವನ್ನ ನಾವು ಕೂಡ ನಿರ್ಣಯವನ್ನ ಮಂಡಿಸ್ತೇವೆ ಅಂತೇಳಿ ಒಂದು ಖಾಸಗಿ ನಿರ್ಣಯವನ್ನ ಓದ್ತಾರೆ. ಯಾಕಂದ್ರೆ ನಿರ್ಣಯ ಮಂಡನೆ ಮಾಡೋದಕ್ಕೆ ಬರೋದಿಲ್ಲ, ಸ್ಪೀಕರ್ ಅವರ ಅನುಮತಿ ಬೇಕಾಗತ್ತೆ. ಹಾಗಾಗಿ ಸ್ಪೀಕರ್ ಅವರು ಮತ್ತೊಂದು ವಿಧೇಯಕವನ್ನ ಪಾಸ್ ಮಾಡುವಂತ ಸಂದರ್ಭದಲ್ಲಿ BJP ಪ್ರತಿಪಕ್ಷ ನಾಯಕರಾಗಿರುವಂತ ಆರ್ ಅಶೋಕ್ ಅವರು ತಾವು ತಂದಿರುವಂತ ಒಂದು ನಿರ್ಣಯವನ್ನ ಅಲ್ಲಿ ಸದನದಲ್ಲಿ ಓದ್ತಾರೆ. ಅಂದ್ರೆ ವಿರೋಧ ಚರ್ಚೆಗಳು ಶುರುವಾಗತ್ತೆ, ನಂತರ ಗದ್ದಲಗಳು ಶುರುವಾಗತ್ತೆ. ಆ ನಂತರ ಕಲಾಪವನ್ನ ಸೋಮವಾರ ಬೆಳಗ್ಗೆ 9:30ಕ್ಕೆ ಸ್ಪೀಕರ್ ಅವರು ಕಲಾಪವನ್ನ ಮುಂದೂಡ್ತಾರೆ. ಯಾವಾಗ BJP ಮತ್ತೆ JDS ಶಾಸಕರು ಆಕ್ರೋಶವನ್ನ ವ್ಯಕ್ತಪಡಿಸಿ ಸದನದಲ್ಲಿ ಕಲಾಪ ನಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ, ಹಾಗಾಗಿ ಸದನವನ್ನ ಅನಿವಾರ್ಯವಾಗಿ ಮುಂದೂಡಬೇಕಾಗತ್ತೆ. ಸೊ ಆ ಕೆಲಸವನ್ನ ಸ್ಪೀಕರ್ ಅವರು ಮಾಡ್ತಾರೆ. ನಂತರ ಸುದ್ದಿಗೋಷ್ಠಿಯಲ್ಲಿ ಕೂಡ ಮತ್ತೆ ಅದೇ ವಿಚಾರಗಳನ್ನ ಒಂದು ಕಡೆ BJP ನಾಯಕರು ಪ್ರಸ್ತಾಪವನ್ನ ಮಾಡಿದ್ರೆ, ಆರೋಪಗಳನ್ನ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಮಾಡಿದ್ರೆ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರದ ವಿಚಾರದ ಬಗ್ಗೆ dk shivakumar ಅವರು ಕೂಡ ಉತ್ತರವನ್ನ ಕೊಡ್ತಾರೆ. ನಾವು ಯಾವ ಕಾರಣಕ್ಕಾಗಿ ನಿರ್ಣಯವನ್ನ ಮಂಡಿಸಿದ್ವಿ, ಅದರಲ್ಲಿ ಅಂಕಿಅಂಶಗಳು ಏನಿದೆ, ಮತ್ತೆ ವಾಸ್ತವ ಚಿತ್ರಣವನ್ನ ನಾವು ತೆರೆದಿಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ ಅಂತೇಳಿ dk shivakumar ಅವರು ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ಹಗ್ಗಜಗ್ಗಾಟ ಇನ್ನೂ ಕೂಡ ಮುಂದುವರೆದಿದೆ. ಸೌಖ್ಯ.
Thank you Shivakumar Johalli ನಿಮ್ಮೆಲ್ಲ ಡೀಟೇಲ್ಸ್ಗೆ.